ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ರತ್ನ ಪ್ರಶಸ್ತಿ ಬಗ್ಗೆ ತಿಳ್ಕೊಳ್ಳೋಣ. ಎಕ್ಸಾಮಲ್ಲಿ ಪ್ರಶಸ್ತಿ ರಿಲೇಟೆಡ್ ಕ್ವಶನ್ಗಳು ತುಂಬಾ ಬರುತ್ತೆ. ಸೊ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ನಾನು ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಅವಾರ್ಡ್ ಬಗ್ಗೆ ಇದೇ ವಿಡಿಯೋಲ್ಲಿ ಕೊಡ್ತೀನಿ. ನೀವು ಬೇರೆ ಸೋರ್ಸನ್ನು ರೆಫರ್ ಮಾಡೋ ಅವಶ್ಯಕತೆಯೇ ಇಲ್ಲ. ವಿಡಿಯೋವನ್ನು ಶುರು ಮಾಡೋಣ. ಕರ್ನಾಟಕ ರತ್ನ ಪ್ರಶಸ್ತಿ ಇದು ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಇದಾಗಿದೆ. ಭಾರತದಲ್ಲಿ ಹೇಗೆ ಭಾರತ ರತ್ನ ಪ್ರಶಸ್ತಿ ಅತ್ಯುನ್ನತ ಶ್ರೇಣಿಯ ಪ್ರಶಸ್ತಿಯಾಗಿದೆ, ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರತ್ನ ಇದು ಒಂದು ಅತ್ಯುನ್ನತ ಪ್ರಶಸ್ತಿ ಇದಾಗಿದೆ. ಏನಕ್ಕೆ ಇದು ನ್ಯೂಸಲ್ಲಿ ಇದೆ ಅಂದರೆ, ಇತ್ತೀಚೆಗೆ ಕ್ಯಾಬಿನೆಟ್ಟಲ್ಲಿ CM ಹಾಗೆಯೇ ಅವರ ಮಿನಿಸ್ಟರ್ಗಳು ಇದನ್ನು ಡಿಸೈಡ್ ಮಾಡಿದರು, ಮುಂದಿನ ಪ್ರಶಸ್ತಿ ಯಾರಿಗೆ ಕೊಡಬೇಕು ಅಂತ. ಅದರಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಹಾಗೆಯೇ ಬಿ ಸರೋಜಾದೇವಿ ಇವರಿಬ್ಬರಿಗೂ ಈ ಪ್ರಶಸ್ತಿಯನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. 1992ರಲ್ಲಿ ಈ ಪ್ರಶಸ್ತಿಯನ್ನು ಕೊಡಲು ತೀರ್ಮಾನಿಸಿದರು. ಆ ಸಮಯದಲ್ಲಿ ಮುಖ್ಯಮಂತ್ರಿಗಳು ಯಾರಾಗಿದ್ದರು ಅಂದರೆ ಎಸ್ ಬಂಗಾರಪ್ಪನವರು. ಈವರೆಗೆ ಈ ಪ್ರಶಸ್ತಿ ಇವರಿಬ್ಬರನ್ನ ಹೊರತುಪಡಿಸಿ ಒಟ್ಟು 10 ಜನರಿಗೆ ಕೊಟ್ಟಿದ್ದಾರೆ. ವಿಷ್ಣುವರ್ಧನ್ ಅವರು 11, ಹಾಗೆಯೇ ಸರೋಜಾದೇವಿಯವರು 12. ಸೊ ಟೋಟಲಿ ಎಷ್ಟು ಜನರಿಗೆ ಸಿಕ್ಕಿದೆ ಅಂತ ಕೇಳಿದರೆ, ಈ ಪ್ರಶಸ್ತಿ ಒಟ್ಟು 12 ಜನರಿಗೆ ಸಿಕ್ಕಿದೆ. ಹಾಗೆಯೇ ಇದು ಮೊದಲ ವಿಜೇತರು ಯಾರು ಅಂತ ಕೇಳಿದರೆ, ಜ್ಞಾನಪೀಠ ವಿಜೇತರಾಗಿರುವಂತಹ ಕುವೆಂಪುರವರು ಮೊದಲ ವಿಜೇತರು. ಇತ್ತೀಚಿನ ವಿಜೇತರು ವಿಷ್ಣುವರ್ಧನ್ ಹಾಗೂ ಬಿ ಸರೋಜಾದೇವಿಯವರು. ಹಾಗೆ ಮರಣೋತ್ತರವಾಗಿ ಈ ಪ್ರಶಸ್ತಿಯನ್ನು ಪುನೀತ್ ರಾಜ್ಕುಮಾರ್ ಅವರಿಗೆ ಮೊದಲ ಬಾರಿ ಕೊಟ್ಟರು. ಇತ್ತೀಚೆಗೆ ಮರಣೋತ್ತರವಾಗಿ ಬಿ ಸರೋಜಾದೇವಿ ಅವರಿಗೆ ಹಾಗೆ ವಿಷ್ಣುವರ್ಧನ್ ಅವರಿಗೂ ಕೊಡ್ತಾ ಇದ್ದಾರೆ. ಸೊ ಇದರಲ್ಲಿ ಮೊದಲನೇ ಮರಣೋತ್ತರವಾಗಿ ಯಾರಿಗೆ ಕೊಟ್ಟರು ಅಂತಲೂ ಕೇಳ್ಬೋದು. ಈ ಪ್ರಶಸ್ತಿ ಸಿಕ್ಕಿರುವಂತಹ ಉಳಿದ ಗಣ್ಯರುಗಳು ಯಾರ್ಯಾರು ಅಂದರೆ, ಕುವೆಂಪು, ರಾಜ್ಕುಮಾರ್, ಎಸ್ ನಿಜಲಿಂಗಪ್ಪರವರು, CNR Rao, Devi Prasad Shetty, Bhimsen Joshi, Shivakumara Swami, they Javaregowda, Veerendra ಹೆಗ್ಗಡೆಯವರು, ಪುನೀತ್ ರಾಜ್ಕುಮಾರ್, ವಿಷ್ಣುವರ್ಧನ್ ಹಾಗೆ ಬಿ ಸರೋಜಾದೇವಿಯವರು. ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಿರುವಂತಹ ಮೊದಲ ಮಹಿಳಾ ವಿಜೇತರು ಯಾರು ಅಂತ ಕೇಳಿದರೆ ಬಿ ಸರೋಜಾದೇವಿಯವರು. ಈ ಪ್ರಶಸ್ತಿ ಏನೇನನ್ನು ಒಳಗೊಂಡಿರುತ್ತೆ ಅಂತ ಕೇಳ್ಬೋದು. ಇದು 50 ಗ್ರಾಂ ತೂಕದ ಚಿನ್ನದ ಪದಕ, ಇದ್ರ ಜೊತೆಗೆ ಒಂದು ಸನ್ಮಾನ ಪತ್ರ, ಒಂದು ನೆನಪಿನ ಕಾಣಿಕೆಯನ್ನು ಕೊಡ್ತಾರೆ, ಹಾಗೆ ಶಾಲನ್ನು ಹೊದಿಸಿ ಗೌರವಿಸ್ತಾರೆ. ಈ ವಿಡಿಯೋಲ್ಲಿ ನೀವು ಕರ್ನಾಟಕ ರತ್ನ ಪ್ರಶಸ್ತಿ ಅಂದರೆ ಏನು, ಇದು ಯಾರ್ಯಾರಿಗೆ ಸಿಕ್ಕಿದೆ, ಹಾಗೆ ಇತ್ತೀಚೆಗೆ ಯಾರಿಗೆ ಸಿಕ್ತು, ಹಾಗೆ ಇದು ಕೊಡುವಂತಹ ಬೆನಿಫಿಟ್ಸ್ಗಳು ಏನೇನು, ಇವೆಲ್ಲ ತಿಳ್ಕೊಂಡ್ರಿ. ಇದು ಇಷ್ಟ ಆಗಿದರೆ ದಯವಿಟ್ಟು ಇದನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ಫಾರ್ಮೇಷನ್ಗಾಗಿ ಈ ಚಾನಲನ್ನು ನೋಡ್ತಾ ಇರಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.
ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ದಾದಾ ಸಾಹೇಬ್ ಫಾಲ್ಕೆ ಪ್ರೈಸ್ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಷಯವಾಗಿ ತುಂಬ ಕ್ವಶನನ್ನು ಫ್ರೇಮ್ ಮಾಡ್ಬೋದು. ಸಿನಿಮಾ ಕ್ಷೇತ್ರದ ಪಿತಾಮಹ ಯಾರು, ಭಾರತದ ಮೊದಲ ಸಿನಿಮಾ ಯಾವುದು, ಕರ್ನಾಟಕದ ಮೊದಲ ಸಿನಿಮಾ ಯಾವುದು, ದಾದಾ ಸಾಹೇಬ್ ಫಾಲ್ಕೆ ಇಲ್ಲಿವರೆಗೆ ಎಷ್ಟು ಜನ ಕೊಟ್ಟಿದ್ದಾರೆ, ಹಾಗೆ ಮೊದಲ ವಿಜೇತರು ಯಾರು, ಕರ್ನಾಟಕದಿಂದ ಎಷ್ಟು ಜನರಿಗೆ ಸಿಕ್ಕಿದೆ, ಇತ್ತೀಚಿನ ವಿನ್ನರ್ ಯಾರು, ಈ ರೀತಿ ತುಂಬ ಕ್ವಶನ್ಗಳನ್ನು ಜನ್ರೇಟ್ ಮಾಡ್ಬೋದು. ಈ ಎಲ್ಲ ಕ್ವಶನ್ಗಳಿಗೆ ಆನ್ಸರ್ಗಳನ್ನು ಹಾಗೆ ಇನ್ನೂ ಹೆಚ್ಚಿನದಾಗಿ ನಾನು ಆಲ್ಮೋಸ್ಟ್ ಇದೇ ವಿಡಿಯೋದಲ್ಲಿ ಈ ಎಲ್ಲ ಇನ್ಫಾರ್ಮೇಷನ್ಗಳು ಕವರ್ ಆಗೋ ಥರ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಶುರು ಮಾಡೋಣ. ಮೊದಲನೇದಾಗಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ. ಇದು ಯಾವ ಕ್ಷೇತ್ರದ ಪ್ರಶಸ್ತಿಯಾಗಿದೆ ಅಂದರೆ ಸಿನಿಮಾ ಕ್ಷೇತ್ರದ ಅವಾರ್ಡ್ ಇದು. ಸಿನಿಮಾ ಕ್ಷೇತ್ರದಲ್ಲಿ ಅತ್ಯುನ್ನತ ಪ್ರಶಸ್ತಿ ಯಾವುದು ಅಂದರೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ. ಇದು ಸಿನಿಮಾ ಕ್ಷೇತ್ರದಲ್ಲಿ ತಮ್ಮ ಜೀವಮಾನ ಸಾಧನೆಗಾಗಿ ಮಾಡಿರುವಂತಹ ಸಾಧಕರನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ಕೊಡ್ತಾರೆ. Overall contribution given to the cinema industry, only for such person given this Dada Saheb Phalke award. ಈ ಪ್ರಶಸ್ತಿಗೆ ಈ ಹೆಸರು ಬರಲು ಕಾರಣ ಏನು ಗೊತ್ತಾ? ದಾದಾ ಸಾಹೇಬ್ ಫಾಲ್ಕೆ ಇವರ ಪೂರ್ತಿ ಹೆಸರು ದುಂಡಿರಾಜ್ ಗೋವಿಂದ ಫಾಲ್ಕೆ. ಇವರು ಭಾರತದ ಮೊದಲ ಸಿನಿಮಾ ಯಾವುದು ಅಂದರೆ ರಾಜ ಹರಿಶ್ಚಂದ್ರ. ಈ ಸಿನಿಮಾಗೆ ಡೈರೆಕ್ಷನ್ ಕೂಡ ಅವರೇ ಮಾಡಿದರು, ಹಾಗೆ ಪ್ರೊಡ್ಯೂಸರ್ ಕೂಡ ಅವರೇ ಆಗಿದ್ದರು. ಈ ಫಿಲ್ಮ್ 1913ರಲ್ಲಿ ತೆರೆ ಕಂಡಿತ್ತು. ಆ ಕಾರಣಕ್ಕಾಗಿ ಈ ಸಿನಿಮಾ ಕ್ಷೇತ್ರದ ಪ್ರಶಸ್ತಿಗೆ ದಾದಾ ಸಾಹೇಬ್ ಫಾಲ್ಕೆ ಅಂತ ಹೆಸರಿಟ್ಟಿದ್ದಾರೆ. ಭಾರತ ಸರ್ಕಾರ 1969ರಿಂದ ಈ ಪ್ರಶಸ್ತಿಯನ್ನು ಕೊಡಲು ಶುರು ಮಾಡಿತು. ಹಾಗೆಯೇ ಈ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯ ಮೊದಲ ವಿಜೇತರು ಯಾರು ಅಂತ ಕೇಳಿದರೆ ದೇವಿಕಾ ರಾಣಿ. ಇವರು ಈ ಪ್ರಶಸ್ತಿಯ ಮೊದಲ ವಿಜೇತರಾಗಿದ್ದಾರೆ. ಇಲ್ಲಿಯವರೆಗೆ ಭಾರತ ಸರ್ಕಾರ ಒಟ್ಟು 54 ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ. ಕರ್ನಾಟಕದಿಂದ ಒಬ್ಬರು ಮಾತ್ರ ಈ ಪ್ರಶಸ್ತಿಗೆ ಎಲಿಜಿಬಲ್ ಆಗಿದ್ದಾರೆ ಇಲ್ಲಿವರೆಗೂ. ಅವರು ಯಾರು ಅಂದರೆ ನಮ್ಮ ಕರ್ನಾಟಕದ ವರನಟರಾಗಿರುವಂತಹ ಡಾಕ್ಟರ್ ರಾಜ್ಕುಮಾರ್ ಅವರು. ಅವರಿಗೆ 1995ರಲ್ಲಿ ಭಾರತ ಸರ್ಕಾರ ಇಂತಹ ಒಂದು ಅತ್ಯುನ್ನತ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಹಾಗೆ ಉಳಿದ ಗಣ್ಯರುಗಳು ರಜನಿಕಾಂತ್ ಆಗಿರ್ಬೋದು, ಅಮಿತಾಬ್ ಬಚ್ಚನ್, ಅವ್ರಿಗೆಲ್ರಿಗೂ ಈ ಪ್ರಶಸ್ತಿ ಸಿಕ್ಕಿದೆ. ಇತ್ತೀಚೆಗೆ ಸಿಕ್ಕಿರುವಂತಹ ಪ್ರಶಸ್ತಿ ಯಾರಿಗಂದರೆ ಮಿಥುನ್ ಚಕ್ರವರ್ತಿ ಅವರಿಗೆ ಈ ಪ್ರಶಸ್ತಿ ಸಿಕ್ಕಿದೆ. 2024ರಲ್ಲಿ ಅವರಿಗೆ ಈ ಪ್ರಶಸ್ತಿಯನ್ನು ಕೊಟ್ಟರು. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಏನೇನನ್ನು ಇನ್ಕ್ಲೂಡಿಂಗ್ ಮಾಡಿರುತ್ತೆ ಅಂದರೆ ಒಂದು ಸ್ವರ್ಣ ಕಮಲನ್ನು ಕೊಡ್ತಾರೆ, ಹಾಗೆ ಒಂದು ಶಾಲನ್ನು ಕೊಡ್ತಾರೆ, ಅದ್ರ ಜೊತೆಗೆ 10 ಲಕ್ಷ ನಗದು ರೂಪಾಯಿಗಳನ್ನು ಕೊಡ್ತಾರೆ. ನಾನು ಕರ್ನಾಟಕ ರತ್ನ ವಿಡಿಯೋವನ್ನು ಮಾಡಿದಾಗ ಎಷ್ಟು ದುಡ್ಡನ್ನು ಕೊಡ್ತಾರೆ ಅಂತ ಹೇಳಿದ್ದೆ, ಕಮೆಂಟಲ್ಲಿ ಮೆನ್ಷನ್ ಮಾಡಿ. ನನ್ನ ಕ್ವಶನ್ಗಳಿಗೆ ಯಾರು ರೆಗ್ಯುಲರ್ಲಿ ಆನ್ಸರ್ ಮಾಡ್ತಾರೆ ಅವರಿಗೆ ನಾನು ಬುಕ್ಸ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಗೆ ಒಂದು ಸ್ವರ್ಣ ಕಮಲ ಕೊಡ್ತಾರೆ, ಒಂದು ಶಾಲ್ ಕೊಡ್ತಾರೆ, ಹಾಗೆ 10 ಲಕ್ಷ ನಗದು ರೂಪಾಯಿಗಳನ್ನು ಕೊಡ್ತಾರೆ. ಇವಾಗ ಕರ್ನಾಟಕ ಕ್ಷೇತ್ರದ ಸಿನಿಮಾ ಬಗ್ಗೆ ತಿಳ್ಕೊಳ್ಳೋಣ. ಕರ್ನಾಟಕದ ಮೊದಲ ಸಿನಿಮಾ ಯಾವುದು ಅಂತ ಕೇಳಿದರೆ ಸತಿ ಸುಲೋಚನಾ. ಇದು ಕರ್ನಾಟಕದ ಮೊದಲ ಸಿನಿಮಾ ಆಗಿರುತ್ತೆ. ಈ ಸಿನಿಮಾದ ನಟರು ಯಾರಾಗಿದ್ರು ಅಂದರೆ MV Subbaiah Naidu. ಇವರು ಕನ್ನಡ ಸಿನಿಮಾದ ಮೊದಲ ಹೀರೋ. ಹಾಗೂ ತಿರುಮಲಾಂಬ ಅನ್ನೋರು ಕನ್ನಡ ಸಿನಿಮಾದ ಮೊದಲ ಹೀರೋಯಿನ್. ಈ ಸಿನಿಮಾ ಯಾವಾಗ ರಿಲೀಸ್ ಆಗಿತ್ತು ಅಂದರೆ 1934ರಲ್ಲಿ ರಿಲೀಸ್ ಆಗಿತ್ತು. ಇಲ್ಲಿ ಭಾರತದ ಬಗ್ಗೆನೂ ತಿಳ್ಕೊಳ್ಳಿ, ಹಾಗೆ ಕರ್ನಾಟಕದ ಬಗ್ಗೆನೂ ತಿಳ್ಕೊಳ್ಳಿ. ಯಾವುದೇ ಒಂದು ವಿಷಯ ಓದಬೇಕಾದ್ರೆ ಅದು ಕರ್ನಾಟಕಕ್ಕೂ ಇಂಟರ್ಲಿಂಕ್ ಮಾಡಿಕೊಂಡು ನೀವು ಓದಿದರೆ ನಿಮ್ಮ ಎಕ್ಸಾಮನ್ನು ನೀವು ಆದಷ್ಟು ಬೇಗ ಕ್ಲಿಯರ್ ಮಾಡ್ಬೋದು. ಎಸ್ಪೆಷಲಿ ನೀವು ಕನ್ನಡ ಎಕ್ಸಾಮನ್ನು, ಕರ್ನಾಟಕದ ಎಕ್ಸಾಮನ್ನು ಬರಿತಾ ಇರಬೇಕಾದ್ರೆ. ಇಷ್ಟೊತ್ತು ಡಿಸ್ಕಸ್ ಮಾಡಿದ್ದನ್ನು ಒಂದು ಶಾರ್ಟ್ ಫಾರ್ಮ್ ಸಮ್ಮರಿ ಥರ ಹೇಳ್ತೀನಿ. ಸಿನಿಮಾ ಕ್ಷೇತ್ರದ ಪಿತಾಮಹ ಯಾರು ಅಂದರೆ ದಾದಾ ಸಾಹೇಬ್ ಫಾಲ್ಕೆ. ಭಾರತದ ಮೊದಲ ಸಿನಿಮಾ ಯಾವುದು ಅಂದರೆ ಸತ್ಯ ಹರಿಶ್ಚಂದ್ರ. ಕರ್ನಾಟಕದ ಮೊದಲ ಸಿನಿಮಾ ಸತೀಶ್ ಸುಲೋಚನಾ. ದಾದಾ ಸಾಹೇಬ್ ಫಾಲ್ಕೆ ಇಲ್ಲಿವರೆಗೆ ಎಷ್ಟು ಜನರಿಗೆ ಕೊಟ್ಟಿದ್ದಾರೆ ಅಂದರೆ 54 ಜನರಿಗೆ ಕೊಟ್ಟಿದ್ದಾರೆ. ಇದರ ಮೊದಲ ವಿಜೇತರು ದೇವಿಕಾ ರಾಣಿ. ಕರ್ನಾಟಕದಿಂದ ಎಷ್ಟು ಜನರಿಗೆ ಸಿಕ್ಕಿದೆ? 1995ರಲ್ಲಿ ರಾಜ್ಕುಮಾರ್ ಅವರಿಗೆ ಸಿಕ್ಕಿದೆ. ಅವರಿಗೊಬ್ಬರಿಗೇ ಈ ಪ್ರಶಸ್ತಿ ಸಿಕ್ಕಿರೋದು. ಇತ್ತೀಚಿನ ವಿನ್ನರ್ ಯಾರು ಅಂದರೆ ಮಿಥುನ್ ಚಕ್ರವರ್ತಿ ಅವರಿಗೆ 2024ರಲ್ಲಿ ಸಿಕ್ತು. ಈ ಪ್ರಶಸ್ತಿ ಏನೇನನ್ನು ಒಳಗೊಂಡಿರುತ್ತೆ ಅಂದರೆ ಒಂದು ಸ್ವರ್ಣ ಕಮಲ, ಶಾಲ್, ಹಾಗೆ 10 ಲಕ್ಷ ನಗದನ್ನು ಒಳಗೊಂಡಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಇದನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು. ರೆಗ್ಯುಲರ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ರೆಗ್ಯುಲರ್ಲಿ ಯಾರು ಕಾಮೆಂಟ್ ಮಾಡ್ತಾರೆ ನನ್ನ ಪ್ರಶ್ನೆಗಳಿಗೆ ಅವರಿಗೆ ನಾನು ಬುಕ್ಸನ್ನು ಕೊಡ್ತೀನಿ UPSC related. ಧನ್ಯವಾದಗಳು. ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಜ್ಞಾನಪೀಠ ಪ್ರಶಸ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಜ್ಞಾನಪೀಠ ಪ್ರಶಸ್ತಿ ಅಂದರೆ ಏನು? ಜ್ಞಾನಪೀಠ ಪ್ರಶಸ್ತಿಯು ಭಾರತದ ಸಾಹಿತ್ಯ ಕ್ಷೇತ್ರದ ಒಂದು ಪ್ರತಿಷ್ಠಿತ ಪ್ರಶಸ್ತಿ ಇದಾಗಿದೆ. ಈ ಪ್ರಶಸ್ತಿಯನ್ನು ಭಾರತೀಯ ಸಾಹಿತಿಗಳಿಗೆ ಕೊಡ್ತಾರೆ. ಭಾರತೀಯ ಸಾಹಿತಿಗಳ ಅತ್ಯುತ್ತಮ ಕೃತಿಯನ್ನು ಗುರುತಿಸಿ ಅಥವಾ ಅವರ ಸಾಹಿತ್ಯ ಕ್ಷೇತ್ರದ ಸಮಗ್ರ ಸಾಹಿತ್ಯದ ಕೃತಿಯನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ಕೊಡ್ತಾರೆ. ಈ ಪ್ರಶಸ್ತಿಯನ್ನು ಭಾರತದ ಸಂವಿಧಾನದಲ್ಲಿ 8ನೇ ಶೆಡ್ಯೂಲ್ನಲ್ಲಿ ಇರುವ 22 ಭಾಷೆಗಳ ಜೊತೆ ಇಂಗ್ಲೀಷ್ ಭಾಷೆಯನ್ನು ಸೇರಿ ಒಟ್ಟು 23 ಭಾಷೆಗಳಿಗೆ ಈ ಪ್ರಶಸ್ತಿಯನ್ನು ಕೊಡ್ತಾರೆ. ಈ ಪ್ರಶಸ್ತಿಯನ್ನು ಭಾರತೀಯ ಜ್ಞಾನಪೀಠ ಅನ್ನುವ ಸಂಸ್ಥೆ ಕೊಡ್ತಾರೆ. ಈ ಭಾರತೀಯ ಜ್ಞಾನಪೀಠ ಅನ್ನುವ ಸಂಸ್ಥೆಯಲ್ಲಿ ಯಾರಿಂದ ಕೊಡೋಕ್ಕೆ ಶುರು ಮಾಡಿದರು ಅಂದರೆ ಸಾಹು ಶಾಂತಿ ಪ್ರಸಾದ್ ಜೈನ್ ಅನ್ನೋರು ಈ ಪ್ರಶಸ್ತಿಯನ್ನು ಕೊಡಲು ಪ್ರಾರಂಭಿಸಿದರು. ಇವಾಗ ಈ ಪ್ರಶಸ್ತಿಯನ್ನು ಸಾಹು ಪರಿವಾರದವರು ಸಾಹು ಫ್ಯಾಮಿಲಿ ಅಂತ ಹೇಳ್ತೀವಿ, ಇವರು ಈ ಪ್ರಶಸ್ತಿಯನ್ನು ಕೊಡ್ತಾ ಬರ್ತಾ ಇದ್ದಾರೆ. ಹಾಗೆಯೇ ಈವರೆಗೆ ಈ ಪ್ರಶಸ್ತಿಯು ಒಟ್ಟು 59 ಜನರಿಗೆ ಕೊಟ್ಟಿದ್ದಾರೆ. ಹಾಗೆಯೇ ಈ ಪ್ರಶಸ್ತಿಯ ಮೊದಲ ವಿಜೇತರು ಯಾರು ಅಂದರೆ ಮಲಯಾಳಂ ಸಾಹಿತಿಯಾಗಿರುವಂತಹ ಶಂಕರ್ ಕುರೂಪ್ ಅನ್ನೋರು ಈ ಪ್ರಶಸ್ತಿಯ ಮೊದಲ ವಿಜೇತರು. ಹಾಗೆಯೇ ಇತ್ತೀಚೆಗೆ 59ನೇ ವ್ಯಕ್ತಿಯಾಗಿ ವಿನೋದ್ ಕುಮಾರ್ ಶುಕ್ಲಾ ಅವರಿಗೆ ಈ ಪ್ರಶಸ್ತಿಯು ಸಿಕ್ಕಿರುತ್ತೆ. ವಿನೋದ್ ಕುಮಾರ್ ಶುಕ್ಲಾರವರಿಗೆ ಹಿಂದಿ ಸಾಹಿತ್ಯಕ್ಕಾಗಿ ಈ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ಇವರು ಛತ್ತೀಸ್ಗಢದಿಂದ ಈ ಪ್ರಶಸ್ತಿಯನ್ನು ತೆಗೆದುಕೊಂಡಿರುವ ಮೊದಲನೇ ವ್ಯಕ್ತಿಯಾಗಿದ್ದಾರೆ. ಯಾವ ಭಾಷೆಗೆ ಹೆಚ್ಚು ಈ ಪ್ರಶಸ್ತಿ ಸಿಕ್ಕಿದೆ ಅಂತ ಹೇಳೋದಾದರೆ ಮೊದಲನೇ ಸ್ಥಾನದಲ್ಲಿ ಹಿಂದಿ ಭಾಷೆ ಇದೆ. ಹಿಂದಿ ಭಾಷೆಗೆ ಒಟ್ಟು 12 ಪ್ರಶಸ್ತಿಯನ್ನು ಸಿಕ್ಕಿರುತ್ತೆ. ಎರಡನೇ ಸ್ಥಾನದಲ್ಲಿ ನಮ್ಮ ಕನ್ನಡ ಭಾಷೆಯು ಒಟ್ಟು 8 ಪ್ರಶಸ್ತಿಯನ್ನು ತೆಗೆದುಕೊಂಡಿದೆ. ಮೂರನೇ ಸ್ಥಾನದಲ್ಲಿ ಮಲಯಾಳಂ ಮತ್ತು ಬೆಂಗಾಲಿ ಭಾಷೆ, ಈ ಎರಡು ಭಾಷೆಗಳಿಗೆ 6 ಪ್ರಶಸ್ತಿಯು ಸಿಕ್ಕಿರುತ್ತೆ. ಈ ಪ್ರಶಸ್ತಿಯು ಏನೇನನ್ನು ಒಳಗೊಂಡಿರುತ್ತೆ ಅಂದರೆ 11 ಲಕ್ಷ ರೂಪಾಯಿಯ ನಗದು ಕೊಡ್ತಾರೆ. ಹಾಗೆಯೇ ಕಂಚಿನ ಮೂರ್ತಿ ಕೊಡ್ತಾರೆ, ಸರಸ್ವತಿ ದೇವರ ಕಂಚಿನ ಮೂರ್ತಿಯನ್ನು. ಹಾಗೆ ಇದ್ರ ಜೊತೆಗೆ ಒಂದು ಪ್ರಶಸ್ತಿ ಪತ್ರವನ್ನು ಕೊಡ್ತಾರೆ. ಈಗ ನಾವು ಕನ್ನಡದ ಸಾಹಿತಿಗಳ ಬಗ್ಗೆ ತಿಳಿದುಕೊಳ್ಳೋಣ, ಯಾವ್ಯಾವ ಸಾಹಿತಿಗಳಿಗೆ ಈ ಪ್ರಶಸ್ತಿ ಸಿಕ್ಕಿದೆ ಅಂತ. ಮೊದಲನೇದಾಗಿ ಕುವೆಂಪುರವರು. ಇವರಿಗೆ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ 1967ರಲ್ಲಿ ಈ ಪ್ರಶಸ್ತಿ ಸಿಕ್ತು. ಎರಡನೆಯವರು ದಾರಾ ಬೇಂದ್ರೆಯವರು. ಇವರಿಗೆ ನಾಲ್ಕು ತಂತಿ ಕೃತಿಗಾಗಿ 1973ರಲ್ಲಿ ಈ ಪ್ರಶಸ್ತಿ ಸಿಕ್ತು. ಮೂರನೆಯವರು ಶಿವರಾಮ್ ಕಾರಂತ್. ಇವರಿಗೆ ಮೂಕಜ್ಜಿಯ ಕನಸುಗಳು ಇವರ ಕೃತಿಗಾಗಿ 1977ರಲ್ಲಿ ಸಿಕ್ತು. ಹಾಗೆಯೇ ನಾಲ್ಕನೆಯವರು ಶ್ರೀ ಮಾಸ್ತಿ ವೆಂಕಟೇಶ್ವರ್ ಅಯ್ಯಂಗಾರ್. ಇವರಿಗೆ ಕನ್ನಡ ಸಾಹಿತ್ಯಕ್ಕಾಗಿ ಈ ಪ್ರಶಸ್ತಿಯನ್ನು ಕೊಟ್ಟರು. ಇದ್ರ ಜೊತೆಗೆ ಚಿಕ್ಕವೀರ ರಾಜೇಂದ್ರ ಈ ಕೃತಿಗಾಗಿ ಕೊಟ್ಟರು 1983ರಲ್ಲಿ. ಐದನೆಯವರು ಗಿರೀಶ್ ಕಾರ್ನಾಡ್. ಇವರಿಗೆ ಸಮಗ್ರ ಸಾಹಿತ್ಯಕ್ಕಾಗಿ 1998ರಲ್ಲಿ ಈ ಪ್ರಶಸ್ತಿಯು ಕೊಟ್ಟರು. ಆರನೆಯವರು ವಿಕೃ ಗೋಕಾಕ್ ಅವರು. ಇವರಿಗೆ ಸಮಗ್ರ ಸಾಹಿತ್ಯಕ್ಕಾಗಿ 1990ರಲ್ಲಿ ಈ ಪ್ರಶಸ್ತಿ ಸಿಕ್ತು. ಏಳನೆಯವರು you are Ananthamurthy. ಇವರಿಗೆ ಸಮಗ್ರ ಸಾಹಿತ್ಯಕ್ಕಾಗಿ 1994ರಲ್ಲಿ ಸಿಕ್ತು. ಎಂಟನೆಯವರು ಚಂದ್ರಶೇಖರ್ ಕಂಬಾರ್ ಅವರು. ಇವರಿಗೂ ಸಮಗ್ರ ಸಾಹಿತ್ಯಕ್ಕಾಗಿ 2010ನೇ ಇಸ್ವಿಯಲ್ಲಿ ಈ ಪ್ರಶಸ್ತಿ ಸಿಕ್ತು. 2010ರಿಂದ ಈ ಪ್ರಶಸ್ತಿ ಇಲ್ಲಿವರೆಗೂ ಸಿಕ್ಕಿಲ್ಲ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಪ್ರಶಸ್ತಿ ಸಿಗಲಿ, ಹಾಗೆ ಕನ್ನಡ ಅಗ್ರಸ್ಥಾನದಲ್ಲಿ ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಪಟ್ಟಿಯಲ್ಲಿ ಬರಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆಯೇ ಎಲ್ಲರಿಗೂ ಧನ್ಯವಾದಗಳು.